ದಯವಿಟ್ಟು ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಹಾಯ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರಿತೀನಿ. ಸೊ 10 ಹೆಸರಿಗೆ ನಮ್ಮ ಈ ಪ್ರಯತ್ನ ಇಷ್ಟ ಆಗ್ತಿದ್ರೆ ನಮ್ಮ ಚಾನಲ್ನ subscribe ಮಾಡಿ ಹಾಗೂ ವಿಡಿಯೋಗೆ ಲೈಕ್ ಮಾಡಿ. ಸೊ ನಿಮ್ಮ ಹೆಸರು ಕೂಡ ಬರ್ಬೋದು, ವಿಡಿಯೋನ ಫುಲ್ ನೋಡಿ. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಹೆಸರು ಕವನ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ ಇಟ್ಕೊಳ್ಳಿ. ಸೊ ಲೈಕ್ ಮಾಡಿ ಇಟ್ಕೊಂಡ್ರೆ ಮುಂದಿನ ವಿಡಿಯೋಗಳು ನಿಮಗೆ ರೆಕಮೆಂಡೇಷನ್ ಆಗ್ತವೆ. ಲೈಕ್ ಮತ್ತು subscribe ಮಾಡೋದು ಮರಿಬೇಡಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಹೆಸರು ಶ್ರೇಯಾ ಅಂತ. ಸೊ ಶ್ರೇಯಾ ಅವರು ಕಮೆಂಟ್ ಮಾಡಿದರೆ ಶ್ರೇಯಾ ಅವ್ರ ಬಗ್ಗೆ ಬಂದು ಕವನ. ಬೇರೆಯವರಿಗೆ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಕಾಯ, ನಿಮಗಿಲ್ಲ ಆ ಕೆಟ್ಟ ಭಯ, ಸದಾ ಸಡಗರದ ಬದುಕು ನಿಮ್ಮದಾಗಲಿ ಶ್ರೇಯಾ. ಸೊ ಶ್ರೇಯಾ ಅವರು ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪಾನವಿ ಅಂತ. ಸೊ ಪಾನವಿ ಅವರು ಕಮೆಂಟ್ ಮಾಡಿದರೆ ಪಾನವಿ ಅವ್ರ ಬಗ್ಗೆ ಬಂದು ಕವನ. ನಿಮ್ಮ ಮಾತುಗಳೇ ಕೇಳಲು ಸವಿ ಸವಿ, ನೀವು ಮೊಗವು ಸದಾ ಕಂಗೊಳಿಸುವ ರವಿ, ಸದಾ ಪ್ರೇರಣಾತ್ಮಕ ಬದುಕು ನಿಮ್ಮದಾಗಲಿ ಪಾನವಿ. ಸೊ ಪಾನವಿ ಅವರು ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅಶ್ಮಿತಾ ಅಂತ. ಸೊ ಅಶ್ಮಿತಾ ಅವರು ಕಮೆಂಟ್ ಮಾಡಿದರೆ ಅಶ್ಮಿತಾ ಅವ್ರ ಬಗ್ಗೆ ಬಂದು ಕವನ. ಒಳ್ಳೆಯತನದ ಹಾದಿಯಲ್ಲಿ ಸದಾ ನಿಮ್ಮ ಮತ, ನಿಮ್ಮ ಸಾಧನೆಗಳಾಗಲಿ ಇತಿಹಾಸದಲ್ಲಿ ಅದ್ಭುತ ಚರಿತ, ಸದಾ ಅದ್ಭುತವಾದ ಬದುಕು ನಿಮ್ಮದಾಗಲಿ ಅಶ್ಮಿತಾ. ಸೊ ಅಶ್ಮಿತಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಧ್ರುವಕುಮಾರ ಅಂತ. ಸೊ ಧ್ರುವಕುಮಾರ ಅವರು ಕಮೆಂಟ್ ಮಾಡಿದರೆ ಧ್ರುವಕುಮಾರ ಅವರ ಬಗ್ಗೆ ಒಂದು ಕವನ. ನಿಮ್ಮ ನಗುವೇ ನಿಮಗೆ ಅದ್ಭುತವಾದ ವರ, ನಿಮಗಿದೆ ಆತ್ಮವಿಶ್ವಾಸದ ಸಾಗರ, ಸದಾ ಧ್ರುವತಾರೆಯಂತೆ ಕಂಗೊಳಿಸಿ ನೀವು ಧ್ರುವಕುಮಾರ. ಸೊ ಧ್ರುವಕುಮಾರ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಚಂದ್ರಿಕಾ ಅಂತ. ಸೊ ಚಂದ್ರಿಕಾ ಅವರು ಕಮೆಂಟ್ ಮಾಡಿದರೆ ಚಂದ್ರಿಕಾ ಅವರ ಬಗ್ಗೆ ಒಂದು ಕವನ. ಚಂದ್ರನಂತೆ ಕಂಗೊಳಿಸುವ ನಿಮ್ಮ ಮುಖ, ಸದಾ ನಿಮ್ಮ ಬದುಕಿನಲ್ಲಿ ಅಚ್ಚಳಿಯದೆ ಉಳಿಯಲಿ ಸುಖ, ಸದಾ ಮಿನಿಗು ನೀವು ಚಂದ್ರಿಕಾ. ಸೊ ಚಂದ್ರಿಕಾ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ನೆಹಾಲ್ ಅಂತ. ಸೊ ನೆಹಾಲ ಅವರು ಕಮೆಂಟ್ ಮಾಡಿದ ನೆಹಾಲ್ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಬೇರೆಯವರಿಗೆ ಹಿತವ ಬಯಸೋ ಕೋಮಲ, ಸಾಧಿಸಿ ಮೆರೆಯೋದರಲ್ಲಿ ನಿಮ್ಮದು ಉತ್ಕೃಷ್ಟವಾದ ಬಲ, ಸದಾ ಮೆರೆಯುತ್ತಲಿರಿ ನೀವು ನೆಹಾಲ. ಸೊ ನೆಹಾಲ್ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ದೀಪಾ ಅಂತ. ಸೊ ದೀಪಾ ಅವರು ಕಮೆಂಟ್ ಮಾಡಿದರೆ ದೀಪ ಅವ್ರ ಬಗ್ಗೆ ಬಂದು ಕವನ. ಸದಾ ದೀಪದಂತೆ ಕಂಗೊಳಿಸುವ ಆ ನಿಮ್ಮ ವ್ಯಕ್ತಿತ್ವದ ಸ್ವರೂಪ, ನಿಮ್ಮ ನಗುವೇ ಎಲ್ಲದಕ್ಕಿಂತ ಅಪರೂಪ, ಸದಾ ಹೊಳೆಯುತ್ತೀರಿ ನೀವು ದೀಪ. ಸೊ ದೀಪ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ದಿವ್ಯಶ್ರೀ ಅಂತ. ಸೊ ದಿವ್ಯಶ್ರೀ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮಾತುಗಳೇ ಕೇಳಲು ಚಂದ, ಸದಾ ಎಂದಿಗೂ ನಿಮ್ಮ ಬದುಕಲ್ಲಿ ಇರಲಿ ಆನಂದ, ಸದಾ ಇರಲಿ ಧನಾತ್ಮಕತೆಯ ದಿವ್ಯತೆ ನಿಮ್ಮ ಬದುಕಿನಲ್ಲಿ ಚಂದ, ದಿವ್ಯಶ್ರೀ ಆಗಲಿ ಬದುಕಿನ ಪ್ರತಿ ನಿಮಿಷವೂ ಚಂದ. ಸೊ ದಿವ್ಯಶ್ರೀ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕೀರ್ತನ ಅಂತ. ಸೊ ಕೀರ್ತನ ಅವರು ಕಮೆಂಟ್ ಮಾಡಿದರೆ ಕೀರ್ತನ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯತನಕ್ಕೆ ಮಿಡಿಯುವ ನಿಮ್ಮ ಮನ, ನಿಮ್ಮ ಮಾತುಗಳೇ ಹೇಳುತ್ತೆ ನಿಮ್ಮ ವ್ಯಕ್ತಿತ್ವದ ಅಭೂತಪೂರ್ವ ದರ್ಪಣ, ಸದಾ ಕೀರ್ತಿ ಗಳಿಸಿ ನೀವು ಕೀರ್ತನ. ಸೊ ಕೀರ್ತನ ಅವರೇ ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ.
ಸೊ ಮುಂದಿನ ಹೆಸರು ಮಾನ್ವಿ ಅಂತ. ಸೊ ಮಾನ್ವಿ ಅವರು ಕಮೆಂಟ್ ಮಾಡಿದ್ದಾರೆ. ಮಾನ್ವಿ ಅವರ ಬಗ್ಗೆ ಒಂದು ಕವನ. ನಿಮ್ಮ ಪಥವೇ ಸದಾ ಧನಾತ್ಮಕತೆಯ ದಾರಿ, ನಿಮ್ಮ ಮಾತುಗಳೇ ಕೇಳಲು ಸವಿ ಸವಿ, ಸದಾ ಮೆರೆಯುತ್ತಲಿರಿ ನೀವು ಮಾನ್ವಿ. ಸೊ ಮಾನ್ವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು subscribe ಮಾಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಬರುತ್ತೆ. ಸೊ ನಿಮ್ಮ ಹೆಸರನ್ನು ಕೆಳಗಡೆ ಕಮೆಂಟ್ ಮಾಡಿ, ಮುಂದಿನ ವಿಡಿಯೋಗಳಲ್ಲಿ ಬರುತ್ತೆ. ಯಾರು ಬೇಜಾರು ಮಾಡ್ಕೋಬೇಡಿ, ತುಂಬ ಹೆಸರುಗಳು ಬರ್ತಾ ಇದ್ದಾವೆ. ಸೊ ಪ್ರತಿಯೊಬ್ಬರ ಹೆಸರನ್ನು ನಾನು ಒಂದೊಂದಾಗಿ ಒಂದೊಂದಾಗಿ ಪಿಕ್ ಮಾಡಿ ಮಾಡಿ ಅದನ್ನು ಹೇಳ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ತುಂಬ ವಿಡಿಯೋಗಳಲ್ಲಿ ತುಂಬ ಹೆಸರುಗಳಿದ್ದಾವೆ, ಪ್ರತಿಯೊಬ್ಬರ ಹೆಸರು ಬರುತ್ತೆ. ಸೊ ಎಲ್ಲರೂ ಸಾಹಿತ್ಯಾಭಿಮಾನಿಗಳು ಅಥವಾ ಈ ಕವನ ಇಷ್ಟ ಇದ್ದವರು ಕಂಪ್ಲೀಟಾಗಿ ವಿಡಿಯೋನ ನೋಡಿದರೆ ನಮಗೂ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.